ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮಮತೆಯ ಮಡಿಲು. ಸದಾಶಿವರವರು ತಮ್ಮ ಪಾರಂಪರ್ಯದಿಂದ ಬಂದ ನಾಟಿ ಮದ್ದು ನೀಡಿ ಅದೆಷ್ಟೋ ರೋಗಿಗಳನ್ನು ರೋಗಮುಕ್ತಗೊಳಿಸಿದ್ದರು. ಇದಕ್ಕೆ ಅವರ ಪತ್ನಿಯೂ ಸಹ ಸ್ಫೂರ್ತಿದಾಯಕರಾಗಿದ್ದರು. ಆದರೆ ವಿಧಿಯ ಬರಹವೇ ಬೇರೆಯಾಗಿತ್ತು. ಒಂದು ವರ್ಷಕ್ಕೆ ಮೊದಲು ಅವರ ಪತ್ನಿಯು ಇಹಲೋಕ ತ್ಯಜಿಸಿದ್ದರು. ಆ ಸಮಯದಲ್ಲಿ ತುಂಬ ಬೇಸರದಿಂದ ಒಂಟಿಯಾಗಿ ಹೋಗಿದ್ದರು. ಈಗೀಗ ತನ್ನ ಕಾಯಕವನ್ನೇ ಮುಂದುವರಿಸುತ್ತಾ ತಮ್ಮ ಪತ್ನಿಯನ್ನು ಆ ಕಾಯಕದಲ್ಲಿ ಕಾಣುತ್ತಿದ್ದರು. ಮಗ ಒಳ್ಳೆಯ ಕೆಲಸದಲ್ಲಿದ್ದ. ವಿವಾಹವಾಗಿ ಎರಡು ವರ್ಷವಾಗಿತ್ತು. ಸದಾಶಿವರಾಯರ ಪತ್ನಿ ಇರುವವರೆಗೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಈಗೀಗ ಅವರ ಸೊಸೆ ಯಾವುದಕ್ಕೂ ಕೊಂಕು ಮಾತನಾಡುತ್ತಾ ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿಸುತ್ತಿರಲಿಲ್ಲ. ಅದೊಂದು ದಿನ ಸೊಸೆಯು ಗಂಡನೊಂದಿಗೆ ತಿಳಿಸಿ ಮಾವನೊಂದಿಗೆ ಮಾತನಾಡಲು ಕಳುಹಿಸಿದಳು. ಅದರಂತೆಯೇ ಮಗ ಆದರ್ಶ್ ಸದಾಶಿವರಾಯರ ಬಳಿ ಬಂದು, ಅಪ್ಪ, ನನಗೆ ಈಗಾಗಲೇ ಒಳ್ಳೆಯ ಕೆಲಸವಿದೆ. ಅದು ಅಲ್ಲದೆ ನಮ್ಮ ಕಂಪನಿಯಿಂದ ನನಗೆ ಸಿಟಿಯಲ್ಲಿ ಬಾಡಿಗೆ ಮನೆ ಕೂಡ ದೊರೆತಿದೆ. ಹಳ್ಳಿಯಲ್ಲಿಯೇ ಇದ್ದು ನನಗೆ ಕೆಲಸಕ್ಕೆ ತುಂಬ ಕಷ್ಟವಾಗುತ್ತಿದೆ ಅಪ್ಪ. ಆದ್ದರಿಂದ ನಾನು ಆ ಹೊಸ ಮನೆಗೆ ಹೋಗಬೇಕು ಅಂತ ತೀರ್ಮಾನಿಸಿದ್ದೇನೆ ಎನ್ನುವನು. ಆದರ್ಶ್, ನೀನು ಹೀಗೆ ದಿಢೀರನೆ ನಿನ್ನ ನಿರ್ಧಾರ ತಿಳಿಸಿದರೆ ನನಗೆ ಇಲ್ಲಿ ಬೇರೆ ಯಾರಿದ್ದಾರೆ ಎಂದು ಕೇಳುವಾಗ, ನೀವು ಕೂಡ ನಮ್ಮ ಜೊತೆಯೇ ಬನ್ನಿ ಎನ್ನುವನು. ಅದಕ್ಕೆ ಸರಿ ಎಂದು ಒಪ್ಪಿಕೊಳ್ಳುವರು. ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಸೊಸೆಯು ಕೋಪದಿಂದ ಕುಣಿಯುವಳು. ಹೊರಬಂದ ಗಂಡನೊಂದಿಗೆ, ಅಲ್ಲ ರೀ, ನಾವಿಬ್ಬರು ಬೇರೆ ಮನೆ ಮಾಡಿ ಹೋಗೋಣ ಅಂತ ಇದ್ದರೆ ನಮ್ಮಿಬ್ಬರ ಮಧ್ಯೆ ಮಾವನನ್ನು ಯಾಕೆ ಕರೆಯುತ್ತೀರಾ? ಅವರು ಇಲ್ಲಿಯೇ ಇರುತ್ತಿದ್ದರು ತಾನೇ ಎನ್ನುವಾಗ, ನೋಡು ಸುರಭಿ, ನನಗೆ ಅಪ್ಪನನ್ನು ಬಿಟ್ಟು ಹೋಗಲು ಮನಸ್ಸು ಕೇಳುತ್ತಿಲ್ಲ. ಆದ್ದರಿಂದ ಅಪ್ಪನನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಬೇಕು ಅಂತ ನಿರ್ಧರಿಸಿ ಈ ತೀರ್ಮಾನಕ್ಕೆ ಬಂದಿದ್ದೇನೆ. ಇದಕ್ಕೆ ಅವರ ಒಪ್ಪಿಗೆಯೂ ಇದೆ ಎನ್ನುವಾಗ, ನಿಮ್ಮಿಷ್ಟ, ಏನು ಬೇಕಾದರೂ ಮಾಡಿಕೊಳ್ಳಿ. ಅಲ್ಲಿ ಕೂಡ ಅವರು ಇದೇ ರೀತಿ ನಾಟಿ ವೈದ್ಯನಾಗಿ ಗುರುತಿಸಿಕೊಳ್ಳುವುದಂತೂ ಬೇಡವೇ ಬೇಡ.
ಮನೆಗೆ ಯಾರ್ಯಾರೋ ರೋಗಿಗಳು ಬರೋದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ಅದು ಅಲ್ಲದೆ ಮನೆ ಮದ್ದು ಅಂತ ಹೇಳಿ ಆ ಕಷಾಯ ಚೂರ್ಣ ಅಂತ ಹೇಳಿ ಎಲ್ಲವನ್ನೂ ಮನೆಯಲ್ಲಿ ರೆಡಿ ಮಾಡುತ್ತಾ ಮನೆಯಲ್ಲಿ ಗಲೀಜಾಗಿ ಹೋಗುತ್ತೆ. ಈ ಮನೆಯಲ್ಲಿಯೇ ನನಗೆ ನೋಡಿ ನೋಡಿ ಸಾಕಾಗಿ ಹೋಗಿದೆ. ನನ್ನ ಮನೆಯಿಂದ ಯಾರೂ ಇಲ್ಲಿಗೆ ಬರೋಕೆ ಕೇಳೋದಿಲ್ಲ. ಯಾವಾಗಲೂ ತೈಲಗಳ ವಾಸನೆ. ಆದ್ದರಿಂದ ಮಾವನಿಗೆ ಮನೆ ಮದ್ದು ನೀಡಕೂಡದು ಅಂತ ತಾಕೀತು ಮಾಡಿ ಎನ್ನುವಳು. ಸರಿ, ಅವರನ್ನು ನಾನು ಹೇಳಿ ಒಪ್ಪಿಸುತ್ತೇನೆ ಎನ್ನುತ್ತಾ ಮಾರನೇ ದಿನದಿಂದಲೇ ಎಲ್ಲ ಸಾಮಗ್ರಿಗಳನ್ನು ಇರಿಸಿಕೊಂಡು ಮನೆ ಖಾಲಿ ಮಾಡಿ ಸಿಟಿಗೆ ಹೊರಡುವರು. ಸದಾಶಿವರವರಿಗೆ ತನ್ನ ಹುಟ್ಟೂರು, ಸಣ್ಣದರಿಂದಲೂ ಬೆಳೆದು ಬಂದ ಈ ಮನೆಯನ್ನು ಬಿಟ್ಟು ಹೋಗಲು ಸ್ವಲ್ಪವೂ ಮನಸ್ಸಿರಲಿಲ್ಲ. ಅದೂ ಅಲ್ಲದೆ ಮನೆ ಮದ್ದು ನೀಡಿ ಅವರು ಸಾಕಷ್ಟು ಖ್ಯಾತಿ ಪಡೆದಿದ್ದರು. ಈಗ ಅದನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ ಎಂಬ ಬೇಸರವೂ ಅವರಿಗಿತ್ತು. ಹೊಸ ಮನೆಗೆ ಬಂದು ಒಂದು ವಾರವಾಗುತ್ತಲೇ ಸದಾಶಿವರವರು ಮಾರ್ಕೆಟಿಗೆ ಎಂದು ಹೋದವರಿಗೆ ಒಬ್ಬ ವಯಸ್ಕರು ಪರಿಚಯರಾಗಿ ಮಾತನಾಡುತ್ತಾ ತುಂಬ ಅನ್ಯೋನ್ಯರಂತೆ ನಡೆದುಕೊಂಡು ಹೋಗುವರು. ಅಷ್ಟರಲ್ಲಿ ಆ ವಯಸ್ಕ ವ್ಯಕ್ತಿಯು ತನಗೆ ಯಾವುದೋ ಕಾರಣಕ್ಕೆ ಮಂಡಿ ನೋವಿದೆ ಎನ್ನುವಾಗ ಸದಾಶಿವರಾಯರು ತಾವು ಊರಿನಲ್ಲಿ ಮನೆ ಮದ್ದು ನೀಡಿ ಪ್ರಖ್ಯಾತವಾಗಿದ್ದೇನೆ, ಈಗ ಮಗನ ಜೊತೆ ಇಲ್ಲಿಗೆ ಬಂದು ಒಂದು ವಾರವಾಯಿತು ಅಷ್ಟೇ, ಆದ್ದರಿಂದ ನಮ್ಮ ಮನೆಯ ಅಡ್ರೆಸ್ ನೀಡುತ್ತೇನೆ, ಅಲ್ಲಿಗೆ ಬನ್ನಿ, ನಾನು ನಿಮಗೆ ಮನೆ ಮದ್ದು ನೀಡುತ್ತೇನೆ, ಅದರಿಂದ ನಿಮ್ಮ ರೋಗ ವಾಸಿಯಾಗುತ್ತೆ ಎನ್ನುವಾಗ ಸರಿ ಎಂದು ವಿಳಾಸ ಪಡೆದುಕೊಂಡು ಅಲ್ಲಿಂದ ನಡೆಯುವರು. ಮಾರನೇ ದಿನ ಮಾರ್ಕೆಟಿನಲ್ಲಿ ಪರಿಚಯವಾದ ವ್ಯಕ್ತಿಯು ಸದಾಶಿವರವರ ಮನೆಯನ್ನು ಹುಡುಕಿಕೊಂಡು ಬಂದು ಸೊಸೆಯೊಂದಿಗೆ ಕೇಳಿದಾಗ ಮಾವನನ್ನು ಕರೆಯುವಳು. ಸದಾಶಿವರವರು ಅವರನ್ನು ತುಂಬ ಸರಳತೆಯಿಂದ ಮಾತನಾಡಿಸಿ ತಮ್ಮಲ್ಲಿದ್ದ ಕಷಾಯ ತೈಲಗಳನ್ನು ನೀಡಿ ಒಂದು ವಾರ ಉಪಯೋಗಿಸುವಂತೆ ತಿಳಿಸುವರು. ಅವರು ಹೋದ ನಂತರ ಸುರಭಿಯು ಕೋಪದಿಂದ ಆದರ್ಶನೊಂದಿಗೆ ನಡೆದ ವಿಷಯಗಳನ್ನೆಲ್ಲ ತಿಳಿಸುವಳು. ಆದರ್ಶ್ ಏನೊಂದು ಮಾತನಾಡೋದಿಲ್ಲ. ಒಂದು ವಾರದ ಬಳಿಕ ಆ ಹಿರಿಯ ವ್ಯಕ್ತಿಯು ಸದಾಶಿವರವರ ಮನೆಗೆ ಬಂದು ಬಾಗಿಲು ತಟ್ಟುವರು. ಅಷ್ಟರಲ್ಲಿ ಸದಾಶಿವರವರು ಬಾಗಿಲು ತೆರೆದು ನಗು ಮುಖದಿಂದ ಸ್ವಾಗತಿಸುವರು. ಅವರ ಜೊತೆ ಅವರ ಪತ್ನಿಯೂ ಬಂದಿದ್ದರು. ಕಾರಣವೇನೆಂದು ಕೇಳುವಾಗ ತಮ್ಮ ಕೈಗುಣದಿಂದ ನನ್ನ ಮಂಡಿ ನೋವು ವಾಸಿಯಾಗಿದೆ, ಆದ್ದರಿಂದ ನನ್ನ ಹೆಂಡತಿಗೆ ಅಸ್ತಮಾ ಇದೆ, ಅವಳಿಗೂ ನಿಮ್ಮ ಮನೆ ಮದ್ದು ನೀಡಲು ಕೇಳಿಕೊಂಡಾಗ ಸದಾಶಿವರವರು ಅವರಿಗೆ ಚಿಕಿತ್ಸೆ ಕೊಡಲು ಮುಂದಾದಾಗ ಸುರಭಿಯು ಮಧ್ಯದಲ್ಲಿ ಪ್ರವೇಶಿಸಿ, ಬಂದವರನ್ನು ನೋಡಿಯೂ ನೋಡದವರಂತೆ ನಟಿಸುತ್ತಾ, ನೋಡಿ ಮಾವ, ಇದು ದೊಡ್ಡ ಸಿಟಿ, ಇಲ್ಲಿ ಯಾರನ್ನೂ ಕೂಡ ನಂಬೋಕೆ ಸಾಧ್ಯವಿಲ್ಲ. ಯಾರೆಲ್ಲ ಏನೆಲ್ಲ ಸುಳ್ಳು ಹೇಳುತ್ತಾ ಮನೆಗೆ ಬಂದು ಬಿಡುತ್ತಾರೆ. ಆಮೇಲೆ ಮನೆಯಲ್ಲಿ ಕಳ್ಳತನವಾದರೆ ಯಾರು ಹೊಣೆ? ಆದ್ದರಿಂದ ಇಂದೇ ಕೊನೆ, ನೀವು ಈ ಮನೆಯಲ್ಲಿ ಮನೆ ಮದ್ದು ಯಾವುದೇ ಕಾರಣಕ್ಕೂ ನೀಡಕೂಡದು. ಹಾಗಿದ್ದರೆ ಮಾತ್ರ ನೀವು ಇಲ್ಲಿ ಇದ್ದರೆ ಸಾಕು ಎಂದು ಸ್ವಲ್ಪವೂ ಕನಿಕರವಿಲ್ಲದೆ ಹೇಳಿ ಕೋಣೆ ಸೇರಿಕೊಳ್ಳುವಳು. ಅವಳ ಕಠೋರವಾದ ಮಾತುಗಳನ್ನು ಕೇಳಿ ಮಾವನಿಗೆ ಕಣ್ಣೀರು ಒತ್ತರಿಸಿ ಬಂದಿತ್ತು. ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ಹಿರಿಯ ದಂಪತಿಗಳು ಅಲ್ಲಿಂದ ತೆರಳುವರು. ಅಂದು ಸಂಜೆ ಆದರ್ಶ್ ಮನೆಗೆ ಬಂದು ತಂದೆಯೊಂದಿಗೆ ರಂಪಾಟವೇ ನಡೆಸುವನು. ಅಲ್ಲ ಅಪ್ಪ, ಹಳ್ಳಿಯಲ್ಲಿ ನೀವು ಮನೆ ಮದ್ದು ನೀಡುತ್ತಿದ್ದೀರಾ, ಅದಕ್ಕೆ ನಾನು ಆಕ್ಷೇಪ ಮಾಡಿರಲಿಲ್ಲ. ಆದರೆ ಇದು ದೊಡ್ಡ ಸಿಟಿ ಅಪ್ಪ, ಇಲ್ಲಿ ಯಾರನ್ನು ನಂಬಿ ಮನೆ ಒಳಗೆ ಬಿಟ್ಟುಕೊಳ್ಳುವಂತೆ ಇಲ್ಲ. ಹಾಗಾಗಿ ನೀವು ನಿಮ್ಮ ಕಾಯಕವನ್ನು ಇಲ್ಲಿಗೆ ನಿಲ್ಲಿಸಿ ಎಂದು ತಿಳಿಸಿದನು. ಇಷ್ಟು ಪ್ರೀತಿ ಮಾಡಿದ ತಮ್ಮ ಮಗ ತಮ್ಮ ಮೇಲೆ ಅಧಿಕಾರ ಚಲಾಯಿಸುವುದನ್ನು ಕೇಳಿ ಬೇಸರದಿಂದ ಸರಿ ಎಂದು ಒಪ್ಪಿಕೊಳ್ಳುವರು. ಸದಾಶಿವರವರಿಂದ ಚಿಕಿತ್ಸೆ ಪಡೆದು ಹುಷಾರಾಗಿದ್ದ ಹಿರಿಯ ಆ ವ್ಯಕ್ತಿಯು ತಾವು ಇದ್ದ ಸ್ಥಳಕ್ಕೆ ಅವರನ್ನು ಕರೆಸಿಕೊಂಡು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದರು. ಇದರಿಂದ ಸದಾಶಿವರವರಿಗೆ ತುಂಬ ಸಂತೋಷವಾಗಿತ್ತು. ಇದು ಯಾವುದು ಮಗ ಸೊಸೆಗೆ ತಿಳಿದಿರಲಿಲ್ಲ. ಸದಾಶಿವರವರು ಹೀಗೆ ಪ್ರಖ್ಯಾತಿ ಪಡೆದು ಅವರನ್ನು ಒಂದು ವೃದ್ಧಾಶ್ರಮದವರು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ತುಂಬ ಕಷ್ಟಪಡುತ್ತಿದ್ದ ವಯಸ್ಕರಿಗೆ ಇವರಿಂದ ಚಿಕಿತ್ಸೆ ಕೊಡಿಸುತ್ತಿದ್ದರು. ಸದಾಶಿವರವರು ಸಂತೋಷದಿಂದಲೇ ಅವರಿಗೆ ಚಿಕಿತ್ಸೆ ನೀಡಿ ಅವರು ನೀಡಿದ ಹಣವನ್ನು ಪಡೆದುಕೊಳ್ಳುತ್ತಿದ್ದರು. ಯಾವುದೇ ಅತಿಯಾಸೆ ಇರಲಿಲ್ಲ. ಮನೆಯಲ್ಲಿ ಮಗ ಕೇಳಿದಾಗಲೆಲ್ಲ ಇಲ್ಲಿಯೇ ಹತ್ತಿರದಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲಿ ವಯಸ್ಕರೆಲ್ಲ ಬಂದು ಕುಳಿತು ಮಾತನಾಡುತ್ತಾ ಇರುತ್ತೇವೆ. ಆದ್ದರಿಂದ ಇಲ್ಲಿ ಮನೆಯಲ್ಲೂ ಬೇರೇನು ಕೆಲಸವಿಲ್ಲವಲ್ಲ, ಹಾಗಾಗಿ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ತಿಳಿಸಿದ್ದರು. ಅಲ್ಲಿ ಹೋಗೋದೆಲ್ಲ ಸರಿಯಪ್ಪ, ನಿಮ್ಮ ಹಾಳಾದ ಮನೆ ಮದ್ದನ್ನು ಮುಂದುವರೆಸುತ್ತಿಲ್ಲ ತಾನೆ ಎಂದು ಕೇಳುವಾಗ ಇಲ್ಲವೆಂದು ಸುಳ್ಳನ್ನು ಹೇಳಿದ್ದರು. ಅದೊಂದು ದಿನ ಸುರಭಿಯು ತನ್ನ ತಾಯಿಯ ಮನೆಗೆ ತೆರಳಿದ್ದಾಗ ಅವಳಿಗೆ ಯಾವುದೋ ವಿಷಪೂರಿತ ಕೀಟ ಕಚ್ಚಿದ್ದರಿಂದ ಸುರಭಿಯು ತುಂಬ ಗಾಬರಿಗೊಂಡಿದ್ದಳು. ದಿನದಿಂದ ದಿನಕ್ಕೆ ಅವಳ ಕಾಲು ಊದಿಕೊಂಡು ಕೊಳೆಯಲು ಶುರುವಾಗಿತ್ತು. ಎಲ್ಲ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಆದರ್ಶ್ ತುಂಬ ಚಿಂತಿತನಾಗಿದ್ದ. ಇದನ್ನೆಲ್ಲ ತಂದೆಯೊಂದಿಗೆ ಹೇಳೋದು ಯಾವ ಕಾರಣಕ್ಕಾಗಿ?
ಆದ್ದರಿಂದ ಅವರೊಂದಿಗೆ ಯಾವ ವಿಷಯವನ್ನು ತಿಳಿಸಿದರೂ ಏನು ಪ್ರಯೋಜನ, ಒಂದಿಷ್ಟು ಕಷಾಯಗಳನ್ನು ನೀಡಿ ತಲೆನೋವು ಹಿಡಿಸುತ್ತಿದ್ದರು ಎಂದುಕೊಳ್ಳುವನು. ಆಗ ಸುರಭಿಯ ತಾಯಿಯು ಇಲ್ಲಿಯೇ ಒಂದು ಆಶ್ರಮದಲ್ಲಿ ಒಬ್ಬ ವಯಸ್ಕರು ಚಿಕಿತ್ಸೆ ನೀಡುತ್ತಿದ್ದಾರಂತೆ, ಸುರಭಿಯನ್ನು ಅಲ್ಲಿಯೇ ಒಮ್ಮೆ ತೋರಿಸೋಣ ಎನ್ನುವಾಗ ಸುರಭಿಯು ಹೇಗಾದರೂ ಸರಿ ನನಗೆ ಮೊದಲಿನಂತೆ ನಡೆದಾಡಲು ಆದರೆ ಸಾಕಮ್ಮ, ನನ್ನನ್ನು ಒಮ್ಮೆ ಕರೆದುಕೊಂಡು ಹೋಗಿ ಎಂದು ಅಂಗಾಲಾಚುವಳು. ನನಗೆ ಕಾಲಿನ ನೋವಿನಲ್ಲಿ ನಿದ್ದೆ ಕೂಡ ಬರುತ್ತಿಲ್ಲ ಎಂದು ಅಂಗಾಲಾಚಿದಾಗ ಆದರ್ಶ್ ಅವಳನ್ನು ಕರೆದುಕೊಂಡು ಆಶ್ರಮಕ್ಕೆ ತೆರಳುವನು. ಅದಾಗಲೇ ಆಶ್ರಮದಲ್ಲಿ ಚಿಕಿತ್ಸೆ ಪಡೆಯಲು ನೂಕು ನುಗ್ಗಲು ಶುರುವಾಗಿತ್ತು. ಅಲ್ಲಿನ ರೀತಿಯಂತೆ ಟೋಕನ್ ಪಡೆದು ಕಾದು ಕುಳಿತಿದ್ದರು. ಅದೆಷ್ಟೋ ಜನಗಳು ಅಲ್ಲಿನ ಚಿಕಿತ್ಸೆಯನ್ನು ಹಾಡಿ ಹೊಗಳಿ ಕೊಂಡಾಡುತ್ತಿದ್ದರು. ತಾನು ಎಷ್ಟೇ ಅಲೆದಾಡಿ ಚಿಕಿತ್ಸೆ ಕೊಂಡರೂ ವಾಸಿಯಾಗದ ರೋಗ ಇಲ್ಲಿನ ಚಿಕಿತ್ಸೆಯಿಂದ ವಾಸಿಯಾಗಿದೆ ಎನ್ನುವಾಗ ಸುರಭಿಗೂ ಮನಸ್ಸಿನಲ್ಲಿ ತಾನೂ ಹುಷಾರಾಗುವೆನೇನೋ ಎಂದು ಕನಸು ಕಂಡಿದ್ದಳು. ಆದರ್ಶ್ ಎಷ್ಟೇ ಕಾದರೂ ಅಂದು ಅವರಿಗೆ ಚಿಕಿತ್ಸೆ ದೊರೆಯಲಿಲ್ಲ. ಮನೆಗೆ ಹೋಗಿ ಪುನಃ ಮಾರನೇ ದಿನ ಬೆಳ್ಳಂಬೆಳಗ್ಗೆ ಬಂದು ಕಾದು ಕುಳಿತಿದ್ದರು. ಹೇಗೋ ಮಧ್ಯಾಹ್ನದ ಸಮಯವಾದಾಗ ಆದರ್ಶ್ ಮತ್ತು ಸುರಭಿ ಆ ಚಿಕಿತ್ಸೆ ನೀಡುವ ವ್ಯಕ್ತಿಯ ಬಳಿ ಬಂದರು. ಅವರನ್ನು ನೋಡಿದ್ದೇ ದಂಪತಿಗಳು ಆಶ್ಚರ್ಯಗೊಂಡಿದ್ದರು. ಅಲ್ಲಿ ಚಿಕಿತ್ಸೆ ನೀಡುತ್ತಿದ್ದ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಆದರ್ಶ್ನ ತಂದೆ ಸದಾಶಿವರನ್ನು ನೋಡಿ ಇಬ್ಬರಿಗೂ ಮಾತೇ ಹೊರಡದಾಗಿತ್ತು. ಅವರು ಪ್ರೀತಿಯಿಂದಲೇ ಏನಮ್ಮ ಸುರಭಿ, ಏನಾಯಿತೆಂದು ಕೇಳುವಾಗ, ಅಯ್ಯೋ ಮಾವ ನೀವೇನು ಇಲ್ಲಿ ಎಂದು ಕೇಳುವಾಗ, ಹೌದು ಸುರಭಿ, ಇಲ್ಲಿ ನಾನು ಚಿಕಿತ್ಸೆ ನೀಡುತ್ತಾ ಸಾಕಷ್ಟು ಸಮಯವೇ ಕಳೆಯಿತು. ನಿಮಗೆ ನನ್ನ ಚಿಕಿತ್ಸೆಯ ಗುಣ ತಿಳಿದಿರಲಿಲ್ಲ. ಹಾಗಾಗಿ ನನಗೆ ನನ್ನ ಮನೆ ಮದ್ದು ನಿಲ್ಲಿಸಲು ಸಾಧ್ಯವೇ ಇಲ್ಲ. ಅದನ್ನೆಲ್ಲ ಮುಂದುವರೆಸುತ್ತಾ ಹೋಗಲು ಈ ವೃದ್ಧಾಶ್ರಮವೇ ಕಾರಣ. ಹಾಗಾಗಿ ನಾನು ಇಲ್ಲಿಯೇ ಇರುತ್ತೇನೆ. ಮನೆಗೆ ಬಂದು ನಿಮಗೆ ತೊಂದರೆಯಾಗಲು ನನಗೆ ಸ್ವಲ್ಪವೂ ಇಷ್ಟವಿಲ್ಲ ಎನ್ನುತ್ತಾ ಅವಳು ಬಂದ ಕಾರಣವನ್ನು ಕೇಳಿ ಅವಳಿಗೆ ಸೂಕ್ತ ಮಟ್ಟದ ಚಿಕಿತ್ಸೆ ನೀಡಿ ಇಂದು ಇದ್ದು ನಾಳೆಯ ಔಷಧಿ ಪಡೆದು ಹೋಗುವಂತೆ ತಿಳಿಸುವರು. ಅವರ ಮಾತಿನಂತೆ ಒಂದೇ ದಿನದ ಔಷಧಿಯಿಂದ ಸುರಭಿಯ ರೋಗ ವಾಸಿಯಾಗಿತ್ತು. ಆದರ್ಶ್ ಇದನ್ನೆಲ್ಲ ನೋಡಿ ನಂಬಲೇ ಸಾಧ್ಯವಾಗಿರಲಿಲ್ಲ. ಮಾರನೇ ದಿನ, ಅಪ್ಪ ನಮ್ಮನ್ನು ಕ್ಷಮಿಸಿಬಿಡಿ, ನಿಮ್ಮ ಚಿಕಿತ್ಸೆಯ ವಿಶೇಷವನ್ನು ತಿಳಿಯದೆ ನಿಮ್ಮೊಂದಿಗೆ ತುಂಬ ಹಗುರವಾಗಿ ಮಾತನಾಡಿಬಿಟ್ಟೆ. ಸಾಲದ್ದಕ್ಕೆ ನಿಮ್ಮ ಚಿಕಿತ್ಸೆಯನ್ನು ನಿಲ್ಲಿಸಿಬಿಟ್ಟಿದ್ದೆ. ಈಗ ನನಗೆ ನಿಮ್ಮ ಬೆಲೆ ಅರ್ಥವಾಗಿದೆ ಅಪ್ಪ. ಸುರಭಿಯನ್ನು ಕರೆದುಕೊಂಡು ನಾನು ಅದೆಷ್ಟು ಆಸ್ಪತ್ರೆಗೆ ತೆಳೆದೆ ತೆರಳಿದ್ದೆ ಗೊತ್ತಾ? ಎಲ್ಲಿಯೂ ವಾಸಿಯಾಗದ ಇವಳ ಕಾಲು ನೋವು ನಿಮ್ಮ ಕೈಗುಣದಿಂದ ವಾಸಿಯಾಗಿದೆ.
ಆದ್ದರಿಂದ ದಯವಿಟ್ಟು ನೀವು ನಮ್ಮೊಂದಿಗೆ ಬನ್ನಿ ಅಪ್ಪ, ನಿಮ್ಮ ಕಾಯಕವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲಾರೆ. ನಿಮಗೆ ಅಂತಲೇ ಸಣ್ಣದಾಗಿ ಒಂದು ರೂಮು ಬಾಡಿಗೆ ಪಡೆದು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುತ್ತೇನೆ ಎನ್ನುವನು. ನಂತರ ಆಶ್ರಮದವರೊಂದಿಗೆ ಮಾತುಕತೆ ನಡೆಸಿ ಅವರು ಸದಾಶಿವರವರನ್ನು ಒಪ್ಪಿಸುವರು. ಸದಾಶಿವರವರು ತಮ್ಮ ಮಗನನ್ನು ಕರೆದು, ಸರಿ, ಚಿಕಿತ್ಸೆ ನೀಡಲು ನನ್ನ ಬಳಿಯೇ ಹಣವಿದೆ, ನೀನು ಯಾವುದೇ ಕಾರಣಕ್ಕೂ ನನಗಾಗಿ ಹಣ ಖರ್ಚು ಮಾಡಿ ಸಾಲಗಾರನಾಗಬೇಡ ಮಗನೇ ಎಂದು ತಿಳಿಸುತ್ತಾ ಎಲ್ಲ ವ್ಯವಸ್ಥೆಗಳನ್ನು ಮಾಡಲು ತಿಳಿಸುವರು. ಅವರ ಮಾತಿನಂತೆಯೇ ಒಂದು ವಾರದಲ್ಲಿಯೇ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಆದರ್ಶ್ ಮತ್ತು ಸುರಭಿ ಮಾಡಿಕೊಡುವರು. ತಾವೂ ಕೂಡ ಸಂತೋಷದಿಂದ ಬಂದ ರೋಗಿಗಳನ್ನು ಉಪಚರಿಸುತ್ತಾ ರೋಗಿಗಳಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಸದಾಶಿವರವರ ಕನಸನ್ನು ಈಡೇರಿಸಿಕೊಟ್ಟಿದ್ದರು. ಸದಾಶಿವರವರ ಚಿಕಿತ್ಸಾಲಯಕ್ಕೆ ಮಮತೆಯ ಮಡಿಲು ಎಂಬ ಹೆಸರನ್ನು ನೀಡಿ ತಮ್ಮ ಊರಲ್ಲದೆ ಅಕ್ಕಪಕ್ಕದ ಊರಿನವರೊಂದಿಗೆ ಖ್ಯಾತಿಗೊಳಿಸುವಂತೆ ಮಾಡಿದ್ದು ಅವರ ಕೈಗುಣವೇ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.